ಸಾವಿರದ ಒಂದು ಇಪ್ಪತ್ತೊಂದರಲ್ಲಿ ನಾವು ಅಂಜನವರು ಅಂಜನವರು ನಮ್ಮ ರಂಗಿಬಿರಂಗಿಲೇ ಮಾಡಬೇಕಿತ್ತು ಅವಾಗಲೇ ಕಾರಣ ಅಂತಂದ್ರೆ ಆಗಿರಲಿಲ್ಲ ಅವರು ಬಂದು ನಮ್ಮ ಹತ್ರ ಎಲ್ಲ ನಾವೊಂದು ಸಿನಿಮಾ ಮಾಡೋಣ ಉತ್ತರ ಕನ್ನಡದ ಭಾಷೆ ಇತ್ತು ಅಂತ ಹೇಳಿದಾಗ ನಾನೊಂದು ಉತ್ತರ ಕನ್ನಡದ ಭಾಷೆ ಉಳಿದಿಲ್ಲ ಅಂತ ಒಂದು ಸಿನಿಮಾ ಕತೆ ಮಾಡ್ಕೊಂಡಿದ್ದೆ ಹಾಗೆ ನಾವು ಈ ನಿರ್ಮಾಪಕರನ್ನು ಮುಗ್ತಾ ಇರುವಾಗ ನಮ್ಮ ಮೇಡಮ್ ಸುರಜಾತ ಮೇಡಮ್ ಅವರು ನಮಗೆ ತುಂಬ ಪರಿಚಯ ಮೊದಲಿಂದಲೂ ಅವರ ಪರಿಚಯ ನಂತರ ನಾವು ಅವ್ರಿಗೆ ಕತೆ ಹೇಳಿದೆವು ಹಾಗೆ ದಾವಲ್ ಸರ್ಗೂ ಕತೆ ಹೇಳಿದೆವು ಎಲ್ಲರೂ ಸೇರಿಕೊಂಡು ಈ ತುಂಬ ಚೆನ್ನಾಗಿದೆ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ನಾವೆಲ್ಲರೂ ಮಾಡೋಣ ಅದಕ್ಕೆ ನಮ್ಮ ಅಶೋಕ್ ಸರ್ ಆಮೇಲೆ ಬಂದು ಸೇರಿಕೊಂಡ್ರು ಹೀಗೆ ಈ ಚಿನ್ನ ಚಿತ್ರದ ಜರ್ನಿಸ ಪ್ರಾರಂಭ ಆಯಿತು ಈಗ ನವೆಂಬರ್ ತಿಂಗಳಲ್ಲಿ ನವ ತಿಂಗಳ ಕೊನೆಯಲ್ಲಿ ಮುಹೂರ್ತ ಮಾಡಿ ಎರಡು ಹಂತದ ಎರಡು ಹಂತದಲ್ಲಿ ಚಿತ್ರೀಕರಣ ಮಾಡಿದೆವು ಬಾದಾಮಿಯಲ್ಲಿ ಬಾದಾಮಿಯ ಸುತ್ತಮುತ್ತ ಬಾದಾಮಿಯಲ್ಲಿ ಮಾಡಿದ ಕಾರಣ ತಮ್ಮನ್ನು ಯಾರನ್ನೂ ಆಹ್ವಾನಿಸೋಕೆ ಆಗಲಿಲ್ಲ ಅಲ್ಲೇ ಮುಹೂರ್ತ ಮಾಡಿಕೊಂಡು ಅಲ್ಲೇ ಒಟ್ಟು ಬಾದಾಮಿಯಲ್ಲಿ ಪ್ರಥಮ ಹಂತ ಚಿತ್ರೀಕರಣ ಮೂವತ್ತೊಂದು ದಿನ ಎರಡನೇ ಹಂತ ಚಿತ್ರೀಕರಣ ಇಪ್ಪತ್ತು ದಿನ ಮಾಡಿದೆವು ಒಟ್ಟು ಐವತ್ತೊಂದು ದಿನ ಬಾದಾಮಿಯ ಸುತ್ತಮುತ್ತನೇ ಮಾಡಿದೆವು ಉತ್ತರ ಕರ್ನಾಟಕದಲ್ಲಿ ಈಗ ಎಡಿಟಿಂಗ್ ಮುಗಿದು ಡಬ್ಬಿಂಗ್ ಹಂತದಲ್ಲಿ ಇದೆ ಸಿನಿಮಾ ಈ ಚಿತ್ರಕ್ಕೆ ನಮ್ಮ ಸರ್ ವೀರ್ ಅವರು ಮ್ಯೂಸಿಕ್ಕು ಬಹುತೇಕ ಎಲ್ಲರೂ ಉತ್ತರ ಕನ್ನಡ ಕಲಾವಿದರೇ ಇರೋದ್ರಿಂದ ನಮ್ಮ ಇವರು ಕ್ಯಾಮ್ರಾಮ್ಯನ್ನು ಇವರು ಉತ್ತರ ಕನ್ನಡದವರೇ ಆಮೇಲೆ ಹೀರೋಯಿನ್ ಅವರು ಉತ್ತರ ಅಂಜನ್ ಅಂಜನವರು ಉತ್ತರ ಕರ್ನಾಟಕದವರೆ ಈ ಭಾಷೆಯ ಪೂರ್ಣ ಉತ್ತರ ಕನ್ನಡದ ಸೊಗಡನ್ನೇ ಇಟ್ಟುಕೊಂಡು ಈ ಸಿನಿಮಾ ಮಾಡಿದ್ದೀವಿ ಅದಕ್ಕೆ ನಮ್ಮ ಈ ಸಿನಿಮಾದ ಎಲ್ಲೂ ನಮಗೆ ತೊಂದರೆ ಆಗದಾಗೆ ನಮ್ಮ ಪ್ರತಿ ಹಂತದಲ್ಲೂ ನಮ್ಮ ಬೆನ್ನು ನಿಂತಿರುವ ನಮ್ಮ ನಿರ್ಮಾಪಕರುಗಳು ಯಾವ ಹಂತದಲ್ಲೂ ಸಿನಿಮಾಕ್ಕೆ ಎಲ್ಲೂ ತೊಂದರೆ ಆಗದಾಗೆ ಹಾಗೂ ಸಿನಿಮಾಕ್ಕೆ ಎಲ್ಲೂ ಬಜೆಟ್ ಕಡಿಮೆ ಆಗದಾಗೆ ನೋಡಿದರೆ ಎಲ್ಲ ತುಂಬ ಚೆನ್ನಾಗಿ ಮಾಡಿ ಬಂದಿದ್ದೀವಿ ಈಗ ಈ ಸಿನಿಮಾದ ಇಲ್ಲಿ ಬಹುತೇಕ ಎಲ್ಲ ಉತ್ತರ ಕನ್ನಡ ಕಲಾವಿದ್ರು ರಂಗಾಯ್ ರಘು ಸರ್ ಇದ್ದಾರೆ ರಾಜೇಂದ್ರ ಕಾನೂ ಸರ್ ಇದ್ದಾರೆ ಎಲ್ಲರೂ ಪ್ರಮುಖ ಪಾತ್ರದಲ್ಲಿ ಇದ್ದಾರೆ ಸರ್ ನಮ್ಮ ಊರ ಕಡೆ ಉತ್ತರ ಕನ್ನಡ ಕಡೆ ಒಬ್ಬ ಹುಡುಗ ಊರಲ್ಲಿ ಇರ್ತಾರಲ್ಲ ಹುಲಿ ಅನ್ನೋದು ಜಾಸ್ತಿ ಉಡಾ ಹುಡುಗರಿಗೆ ಹಾಂ ಏ ಹುಲಿ ಬಂದು ನೋಡೋ ಅಂತ ಈ ಥರ ಎಲ್ಲ ಅಮ್ಮದು ಹಾಗೆ ಅವರಿಗೆ ಹಂಗೆ ಹೇಳ್ತಾ ಇರೋದು ಹುಲಿ ಬೀರ ಅಂತ ಹೆಸರು ಬರ್ತಾರೆ ಆ ಥರ ಅಲ್ಲ ಎಲ್ಲರೂ ಕರಿತಾ ಇರ್ತಾರೆ ಊರಲ್ಲಿ ಏ ಹುಲಿ ಬಂದು ನೋಡೋ ಆ ಥರ ಸರ್ ಇದು ಕಾಮಿಡಿ ಕಾಮಿಡಿ ಜೋನಲ್ಲಿ ಸ್ಟಾರ್ಟ್ ಆಗ್ತದೆ ಅಂತಿಮವಾಗಿ ಒಂದು ಮೆಸೇಜ್ ಹೇಳ್ತಾ ಏನು ಹೌದು ರಂಗೇನ್ ರಘು ಸರ್ ತಾತನ ಕ್ಯಾರೆಕ್ಟ್ರಮ್ ಅಂತದೆ ಹೀರೋ ಇದು ಒಂದು ಹಳ್ಳಿಯ ಕತೆ ಆಗಿದ್ದು ಹಳ್ಳಿಯಲ್ಲಿ ಕ ವಿದ್ಯಾಭ್ಯಾಸ ಕಲ್ತವ್ರೆ ಎಲ್ಲ ಮುಂದೆ ಅನ್ನೋದು ತಪ್ಪು ಹಳ್ಳಿಯಲ್ಲಿ ಇದ್ಕೊಂಡು ಮುಂದೆ ಅನ್ನೋದು ಬರ್ತಾರ ಅಲ್ಲ ಎಲ್ಲ ಹಳ್ಳಿಯಲ್ಲಿ ಕತೆ ಒಬ್ಬ ಹೀರೋ ಇದ್ದೇ ಇರ್ತಾನೆ ಸರ್ ಹುಲಿಬೇರ ಅಂತ ಹುಡುಗ ಇದ್ದೇ ಇರ್ತಾನೆ ಅದ್ರ ಕತೆ ಇದು ಹೇಳ್ತಾ ಒಂದು ಮೆಸೇಜ್ ಹೇಳಕ್ ಪ್ರಯತ್ನ ಮಾಡ್ತಾರೆ ಸರ್ ಇದು ಅಂದ್ರೆ ಎಲ್ಲ ಅಂದ್ರೆ ಇಲ್ಲಿ ಉತ್ತರ ಕನ್ನಡದ ಭಾಷೆನೆ ಇಲ್ಲಿ ಸೊಬರ್ ಓಕೆ ಕತೆಗಳೆಲ್ಲ ಸಾಮಾನ್ಯವಾಗಿದ್ರು ಒಂದು ಚಿತ್ರಕಥೆಯಲ್ಲಿ ತುಂಬಾ ಭಿನ್ನವಾಗಿದೆ ಅಂತ ಹೇಳ್ತಾರೆ ಹೌದು ಎಲ್ಲ ಅಲ್ಲೇ ಭಾಷೆ ಅಲ್ಲೇ ಕಲಾವಿದ್ರು ರೀಲ್ಸಲ್ಲಿ ಫೇಮಸ್ ಆದವರು ಉತ್ತರ ರಂಗಭೂಮಿಯಲ್ಲಿ ಫೇಮಸ್ ಆದವ್ರು ಏನು ಸರ್ ಆದರೆ ಸರ್ ಅವನು ಅಲ್ಲ ಮನೆಯಲ್ಲಿ ಅವನಿಗೆ ಸಪೋರ್ಟ್ ಸಿಗಲ್ಲ ಸರ್ ಓಕೆ ಅವನೇ ಎಲ್ಲ ಇದು ಮಾಡಿಕೊಂಡು ಮುಂದೆ ಬರ್ತಾನೆ ಆ ಥರ ಕಥೆ ಇದೆ ಹಾಂ ಅಲ್ಲ ಟೆಂತ್ ಫೇಲ್ ಆಗಿರ್ತಾನೆ ಆ ಥರ А mondo сте. Thank you. Thank you. ಅವರು ನನ್ನ ಹತ್ರ ಬಂದಾಗ ಸರ್ ನೀವು ಉತ್ತರ ಕರ್ನಾಟಕದವರು ನಾವು ಉತ್ತರ ಕರ್ನಾಟಕದವರು ಸಿನಿಮಾ ಕೂಡ ಉತ್ತರ ಕರ್ನಾಟಕದ ಹಾಗಾಗಿ ನೀವು ಈ ಸಿನಿಮಾದ ಸಂಗೀತನ ಅರ್ಥ ಮಾಡಿಕೊಂಡು ಕೊಡೋಕ್ಕೆ ತುಂಬಾ ಅನುಕೂಲ ಆಗುತ್ತೆ ಯಾಕಂದ್ರೆ ಉತ್ತರ ಕರ್ನಾಟಕದ ಜಾನಪದಗಳೆಲ್ಲ ಯೂಸ್ ಸರ್ ಜಾನಪದ ಅಂದ್ರೆ ಹಿನ್ನೆಲೆ ಹಳ್ಳಿ ಸೋಡು ಒಂದು ಹಳ್ಳಿ ಬ್ಯಾಕ್ ಬ್ಯಾಕ್ ಡ್ರಾಪ್ ಅಲ್ಲಿ ನಡೆಯುವಂತ ಕಥೆ ಇರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಹಾಡುಗಳೆಲ್ಲ ನಮ್ಮ ಮಣ್ಣಿನ ಸೋಡ್ ತುಂಬಿರುವಂತ ಒಂದು ಸಂಗೀತ ಸಾಹಿತ್ಯ ಎಲ್ಲ ಅದಿದೆ ಹಾಗಾಗಿ ನನಗೆ ಅಲ್ಲಿಂದ ಉತ್ತರ ಕನ್ನಡದ ಹುಟ್ಟು ಬೀದರ್ ಬೀದರ್ ಹುಟ್ಟು ಬೆಳೆದ್ರಿಂದ ಉತ್ತರ ಕನ್ನಡದ ಎಲ್ಲ ಜಾನಪದಗಳೆಲ್ಲ ಕೇಳಿ ಬೆಳೆದವ್ರು ಅಂತ ಹಾಗಾಗಿ ತುಂಬಾ ಸಹಾಯ ಆಗತ್ತೆ ಅಂತ ಹೇಳಿ ನನ್ನನ್ನ ಆಯ್ಕೆ ಮಾಡಿದ್ದು ಈ ಸಿನಿಮಾದ ಬಂದು ನಾಲ್ಕು ಹಾಡುಗಳು ಮಾಡಿದ್ದೀವಿ ಎರಡು ಬಿಡ್ ಸಾಂಗ್ ಇದೆ ಬ್ಯಾಕ್ ಗ್ರೌಂಡ್ ಬಂದು ಧರ್ಮ ವಿಶ್ ಮಾಡೆ ಹಾಡುಗಳು ಚೆನ್ನಾಗಿ ಬಂದಿದೆ ಈ ನೆಕ್ಸ್ಟ್ ಮಂತ್ ಒಂದು ಸಾಂಗ್ ರಿಲೀಸ್ ಮಾಡೋ ಪ್ಲಾನ್ ಇದೆ ಫಸ್ಟ್ ಸಾಂಗ್ ಸಾಹಿತ್ಯ ಬಂದು ಡೈರೆಕ್ಟರ್ ಎರಡು ಸಾಂಬರ್ದರೆ ಮತ್ತೆ ಶೂ ಬೇರು ಶೂ ಬೇರ್ಗಿ ಒಂದ್ ಸಾಂಬರ್ದರೆ ನಾಗನ್ ಪ್ರಸಾದ್ ಅವರು ಒಂದ್ ಸಾವಿರ ಬರ್ದೇ ವಿಜಯ ಪ್ರಕಾಶ್ ಹಾಡಿದ್ದಾರೆ ಸಂಗೀತ ಕಟ್ಟಿ ಅವರು ಆಡಿದ್ದಾರೆ ಮತ್ತೆ ನಮ್ದು ಶಿವಾನಿ ಶಿವದಾಸ್ ಸ್ವಾಮಿ ಮೊನ್ನೆ ವಿನ್ನರ್ ಆದ್ರಲ್ಲ ಅವರು ಹಾಡಿದ್ದಾರೆ ಬಿದ್ರು ಬಟ್ ಅವ್ರು ವಿನ್ ಆಗಿಂತ ಮುಂಚೆ ನಾನು ಒಂದು ಸರಳ ಪ್ರೇಮತೆಗೆ ಎರಡು ಸಾಂಗ್ ಹಾಡಿಸಿದ್ದೆ ನಾನು ಹಾಡ್ಸಿದ್ ನಂತರನೆ ಅವರು ಇಂಡಿಯನ್ ಐಡಲ್ ಸೆಲೆಕ್ಟ್ ಆಗಿದ್ದು ಅವರು ಹಾಡಿದಾರೆ ಮತ್ತೆ ಇನ್ನೊಬ್ರು ಉತ್ತರ ಇನ್ನೊಬ್ರು ಕರ್ನಾಟಕ ಸಿಂಗರ್ ಸರ್ ಮಲಿಕರು ಸರ್ ಬಾಳು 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 ಹಾಡಿದಾರೆ ಓವರ್ ಆಲ್ ಪಿಕ್ಚರ್ ಹಾಡುಗಳು ನೋಡಿದ್ರು ನೋಡಿದಿನಿ ಶೂಟ್ ಮಾಡಿದ್ದು ತುಂಬಾ ಚೆನ್ನಾಗಿದೆ ಪಿಕ್ಚರ್ ಕೂಡ ಇವಾಗ ನೀವು ಮೇಕಿಂಗ್ ಅಂತೂ ನೋಡ್ರಿ ದೊಡ್ಡ ಹ್ಯೂಸ್ ಕ್ಯಾನ್ವಾಸ್ ಕಾಣ್ತದೆ ದೊಡ್ಡ ಮಟ್ಟದಲ್ಲಿ ಕಾಣ್ತದೆ ಸಿನಿಮಾ ಕೂಡ ಜನಗಳಿಗೆ ಇಷ್ಟ ಆಗುತ್ತೆ ಅನ್ಕೊಂಡಿದೀನಿ ಹಾಡ್ಗಳು ಕೂಡ ಇಷ್ಟ ಆಗುತ್ತೆ ಅನ್ಕೊಂಡಿದೀನಿ ತಮ್ಮೆಲ್ಲರೂ ಸಪೋರ್ಟ್ ಬೇಕು ಥ್ಯಾಂಕ್ ಯು ಎಲ್ಲರಿಗೂ ನಮಸ್ಕಾರ ಸೊ ನನ್ನ ಹೆಸರು ಡಾಲ್ ಸಾಹೇಬ್ ಕುಂಸಿಮರ್ ಅಂತ ನಾನು ಉತ್ತರ ಸರ್ ಬಾದಾಮಿ ಊರಿಂದ ಹುಚ್ಚು ಪಿಕ್ಚರ್ ನೋಡೋದಕ್ಕೆ ತುಂಬಾ ಹುಚ್ಚಿತ್ತು ಸೊ ಡೈರೆಕ್ಟರ್ ಬಂದು ನಮ್ಮ ಹತ್ರ ಹೇಳಿದ್ರು ಈ ಒಂದು ಪಟ್ಟಿ ಮಾಡೋಣ ಅಂತ ನಾವು ನಮ್ಮ ಹುಟ್ಟಿಗಾರ ಊರಿಗೆ ಏನಾದರೂ ಕೊಡಬೇಕಂತ ಒಂದು ಆಶೆ ಇತ್ತು ಹೊಸ ಮಾಡ್ತಾ ಇದ್ದೀವಿ ಅದು ಅಷ್ಟೊಂದು ನಮಗೆ ಬರಲಿಲ್ಲ ಏನಾದ್ರು ಕೊಡೋಣ ಅಂತ ಡೈರೆಕ್ಟರ್ ಇದ್ದೀವಿ ಕೂಡಿಕೊಂಡು ಉತ್ತರ ಕರ್ನಾಟಕಕ್ಕೆ ಒಂದು ಫಿಲ್ಮನ್ನು ಸ್ಟಾರ್ಟ್ ನಾ ಬಿಸ್ನೆಸ್ ಮಾಡ್ತಾ ಇಪ್ಪತ್ತಾರು ವರ್ಷ ಇದ್ದು ಬಂದಿದ್ದೆ ಮ್ಯಾನ್ ಪವರ್ ಸಪ್ಲೈ ಅಂತ ಹಾಂ ಲೇಬರ್ ಕೌಂಟ್ರ ಇಲ್ಲ ಸರ್ ನಾವೇ ಓಕೆ ಅಶೋಕ್ ಸರ್ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ ನನ್ನ ಹೆಸರು ಅಶೋಕ್ ಅಂತ ಹೇಳಿ ನಾನು ಬೇಸಿಕಲಿ ಉತ್ತರ ಕರ್ನಾಟಕದನಲ್ಲ ಆಕ್ಚುಲಿ ಹೇಳ್ಬೇಕು ಅಂದ್ರೆ ಈ ಉತ್ತರ ಕರ್ನಾಟಕದ ಶೈಲಿ ಭಾಷೆ ಇಷ್ಟ ಆಕ್ಚುಲಿ ಅವರು ಸೊಗಡು ಇಷ್ಟ ಯಾಕಂತಂದ್ರೆ ನಮ್ಮಲ್ಲಿ ಸ್ವಲ್ಪ ರೂಢ್ ಭಾಷೆ ಬರುತ್ತೆ ಬಟ್ ಅವ್ರ ಭಾಷೆನಲ್ಲಿ ಸ್ವಲ್ಪ ಮರ್ಯಾದೆ ಬಹಳ ಜಾಸ್ತಿ ಕೊಟ್ಟು ಮಾತಾಡ್ತಾರೆ ಜಾಸ್ತಿ ಏನಾರ ಇದಾದ್ರೆ ಬೇರೆ ತರ ಮಾತಾಡ್ತಾರೆ ಅವ್ರ ಎರಡು ತರನು ಓಕೆ ನಾವು ಈ ಪಿಕ್ಚರ್ ಲೈನಿಂಗ್ ಬರ್ಲಿಕ್ಕೆ ಕಾರಣ ನಮ್ಮ ದಾವಲ್ ಸರ್ ನಮ್ಮ ಗಿರಿಜಾ ಮೇಡಮ್ ಅವರು ಮಲ್ಲಿಕಾರ್ಜುನ್ ಸರ್ ಬಂದು ಕತೆ ಸಾಥ್ ಕೊಡಿ ಅಂತ ಕೇಳಿದ್ರು ಹಾಗಾಗಿ ಉತ್ತರ ಕರ್ನಾಟಕಕ್ಕೆ ಒಂದು ಪ್ರೋತ್ಸಾಹ ಕೊಡೋಣ ಅಂತೇಳಿ ಈ ಲೈನಿಗೆ ಬಂದಿದ್ದೇನೆ ನಾನು ಬೇಸಿಕಲಿ ಲ್ಯಾಂಡ್ ಡೆವಲಪರ್ ರಿಯಲ್ ಎಸ್ಟೇಟು ನಮ್ದು ಸ್ವಂತ ತುಳಿಕೆರೆ ಅಲ್ಲ ಅಂದ್ರೆ ನಮ್ಮ ಭಾಷೆನೆ ಬೇರೆ ತರ ಉತ್ತರ ಕರ್ನಾಟಕ ಭಾಷೆನೆ ಒಂಥರ ಡಿಫ್ರೆಂಟ್ ಅವ್ರ ಭಾಷೆ ಶೈಲಿನೇ ಡಿಫ್ರೆಂಟ್ ನಾವು ಕೇಳಕ್ಕೆ ಏನೋ ಒಂಥರ ಒಂಥರ ಡಿಫ್ರೆಂಟ್ ಅನ್ಸುತ್ತೆ ಉತ್ತರ ಕರ್ನಾಟಕ ಭಾಷೆ ನಾವು ಕೇಳ್ತಾ ಇದ್ರೆ ಏನೋ ಒಂಥರ ಡಿಫ್ರೆಂಟ್ ಅನ್ಸುತ್ತೆ ನಾವು ಒಂದೊಂದ್ಸತಿ ನಗ್ತಿವಿ ಒಂದೊಂದ್ಸತಿ ಸೀರಿಯಸ್ ಅಂತ ಬರ್ತೀವಿ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಸುಜಾತಾ ಮೇಡಮ್ ಮೊದಲೇದಾಗಿ ನಮಸ್ಕಾರ ಯಾಕಂದ್ರೆ ನಮ್ಗಿದು ಎಲ್ಲಾ ಪತ್ರಿಕಾ ಮತ್ತೆ ಮಾಧ್ಯಮದವ್ರೆಲ್ಲಾ ಫಸ್ಟ್ ಟೈಮ್ ಆ ಯಾಕಂದ್ರೆ ನಾನು ಗೃಹಿಣಿ ನನ್ನ ಹೆಸರು ಸುಜಾತ ಗಿರೀಶ್ ನಾವು ಮೂರು ಜನ ನಿರ್ಮಾಪಕರಲ್ಲಿ ನಾನು ಒಬ್ರು ಇದು ನಮ್ ಕುಟುಂಬ ಸ್ನೇಹಿತರಾದ ಮಲ್ಲಿಕಾರ್ಜುನ್ ಸರ್ ಮತ್ತೆ ರೂರಲ್ ಸ್ಟಾರ್ ಅಂಜನ್ ಅವರು ಇವರೆಲ್ಲ ನಮ್ಮ ಕುಟುಂಬದ ಸ್ನೇಹಿತರು ಹಾಗೆ ಇವರು ದಾವಲನ್ನ ಮತ್ತೆ ಅಶೋಕ್ ಸರ್ ಅವರು ನಮ್ಮ ಕುಟುಂಬ ಸ್ನೇಹಿತರು ಹಿಂಗ್ ಹಂಗೆ ಮಾತಾಡ್ತಾ ಬಂದಾಗ ನಮ್ ಮಲ್ಲಿಕಾರ್ಜುನ್ ಸರ್ ಪರಿಚಯ ಆದ್ರು ಅವಾಗ ಈ ಸ್ಟೋರಿ ಹೇಳಿದ್ರು ಉತ್ತರ ಕರ್ನಾಟಕದ ಅವರು ನಾವು ಯಾಕಂದ್ರೆ ನಾವು ಉತ್ತರ ಕರ್ನಾಟಕ ನಮ್ಮ ಬಾಗಲಕೋಟ್ ಜಿಲ್ಲೆ ನಮ್ದು ಕೂಡ ಅಲ್ಲೇ ಒಂದ್ ಹಳ್ಳಿ ಸ್ಟೋರಿ ಹೇಳಿದಾಗ ಯಾಕೆ ಈ ಸ್ಟೋರಿ ಚೆನ್ನಾಗಿದೆ ಅಲ್ಲ ಇದನ್ನ ಯಾಕೆ ನಾವೊಂದ್ ತಗೋಬಾರ್ದು ಮಾಡ್ಬಾರ್ದು ಚಾಲೆಂಜ್ ಆಗಿ ತಗೋಬಾರ್ದು ಯಾಕಂದ್ರೆ ಇವಾಗಿನ್ ಸಿನಿಮಾ ಎಲ್ಲ ಗೊತ್ತೇ ಇದೆ ಯಾವ ತರ ಇರ್ತವೆ ಅನ್ನೋದು ನಮಗೂ ಚಿಕ್ಕಂದ ಸಿನಿಮಾ ನೋಡೋದು ಬಹಳ ಹುಚ್ಚು ಯಾಕಂದ್ರೆ ಹಳ್ಳಿಯಿಂದ ನಾವ್ ಒಂದ್ ಇಪ್ಪತ್ತು ಕಿಲೋಮೀಟರ್ ಹೋಗ್ತಿದ್ವಿ ವರ್ಷಕ್ಕೊಂದ್ಸರಿ ಸಿನಿಮಾ ನಮ್ಮನೇಲಿ ಕರ್ಕೊಂಡು ಹೋಗ್ಬೇಕಾದ್ರೆ ಆ ಗಣೇಶ್ ಚತುರ್ಥಿಗೆ ಹೊಸ ಸಿನಿಮಾ ಬರ್ತಾ ಇರ್ತಿದ್ವು ನಂಗೆ ಸ್ವಲ್ಪ ಮಾತಾಡೋದ್ ಇದಾಗುತ್ತೆ ಯಾಕಂದ್ರೆ ಅದು ರಾತ್ರಿ ನೈಟ್ ಶೋ ಒಂದ ಟ್ಯಾಕ್ಟರ್ ಅಲ್ಲಿ ಕರ್ಕೊಂಡು ಎಲ್ಲ ಊರ್ ಜನ ಹಿಂಗ್ ಹಬ್ಬಕ್ಕೊಂದ್ಸರಿ ನಮ್ ಮನೇಲಿ ಸಿನಿಮಾ ತೋರಿಸ್ತಾ ಇದ್ರು ಅದು ನಮ್ಗೆ ಬಹಳ ಖುಷಿ ಯಾಕಂದ್ರೆ ಸಣ್ಣವರಿದ್ದಾಗ ಇದ್ದಾಗ ಅವು ಅಪ್ಪ ಕರ್ಕೊಂಡು ಹೋಗೋದು ಈ ತರ ವರ್ಷಕ್ಕೊಂದ್ಸರಿ ಸಿನಿಮಾ ತೋರಿಸ್ತಾರಲ್ಲಪ್ಪ ಇರಲ್ಲಪ್ಪ ಇದೇನು ಯಾವ ರೀತಿ ಇರ್ತದ ಅಂತ ಹೇಳಿ ನಮ್ಗೆ ಒಂದು ಖುಷಿ ಇರ್ತಿತ್ತು ಅಷ್ಟದು ಆಗ ಬಂದಾಗ ಸರ್ ಖರ್ಚಾದಾಗ ಯಾಕೆ ನಾವೊಂದ್ ಸಿನಿಮಾ ಈ ತರ ಸ್ಟೋರಿ ಇದೆ ನಮ್ಮ ಊರ್ ಕಡೆದೇ ಇದೆ ನಮ್ಮ ಉತ್ತರ ಕರ್ನಾಟಕದ ಇದೆ ಆ ತರ ಇದ್ದಾಗ ನಾವು ಇದನ್ನ ಯಾಕೆ ತಗೋಬಾರ್ದು ಚಾಲೆಂಜ್ ಆಗಿ ತಗೋಬಾರ್ದು ಅಂತ ನಾವೆಲ್ಲರೂ ಸೇರಿ ಒಪ್ಕೊಂಡಿದ್ದು ಚೆನ್ನಾಗಿ ಬರುತ್ತೆ ಅಂತ ತಮ್ಮೆಲ್ಲ ಮಾಧ್ಯಮದವ್ರಿಗೆಲ್ಲ ಕೇಳ್ಕೊಂತೀವಿ ಯಾಕಂದ್ರೆ ಇದೆ ಯಾವ ರೀತಿ ತೋರಿಸ್ಬೇಕು ಇದು ಅಂತ ಹೇಳಿ ಯು ಇಲ್ಲ ಸರ್ ಇವಾಗ ಮನೇಲಿ ತುಂಬಾ ಇದಾವೆ ಆದ್ರೆ ಆ ರೀತಿ ನೋಡುವಂತ ಸಿನಿಮಾಗಳ ಕಥೆಗಳು ಇಲ್ಲ ಹಾ ಹೇಟರ್ ನೋಡ್ತಾ ಇರ್ತೀವಿ ಚೆನ್ನಾಗಿರೋ ಕುಟುಂಬದ ಚಿತ್ರ ಇದ್ರೆ ನೋಡ್ತೀವಿ ಇತ್ತೀಚಿಗೆ ಸದ್ಯಕ್ಕೆ ಈಗ ನೋಡಿಲ್ಲ ಸರ್ ನಮ್ದೇ ಇದೆ ಅಲ್ಲ ಇದನ್ನೇ ನೋಡ್ತಾ ಇರ್ತೀವಿ ಧನ್ಯವಾದಗಳು ಮೇಡಮ್ ತುಂಬಾ ಒಳ್ಳೇದಾಗ್ಲಿ ಈ ಸಿನಿಮಾ ಮೂಲಕ ಈ ಸಿನಿಮಾದ ನಾಯಕ ಅಂಜನ್ ಎಲ್ಲರೂ ನಮಸ್ಕಾರ ನನ್ನ ಹೆಸರು ಅಂಜನ್ ಅಂತ ನಾನು ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನ ಒಂದು ಗೌಡಗೇರಿ ಅಂತ ಒಂದು ಹಳ್ಳಿ ನನ್ನ ಫಸ್ಟ್ ಸಿನಿಮಾ ಎರಡಾಬರಿ ಅಂತ ಆ ಕಡೆ ಭಾಗದಲ್ಲಿ ಮಾತ್ರ ಜಾಸ್ತಿ ರಿಲೀಸ್ ಆಗ್ತು ಇಲ್ಲೂ ಆಗಿತ್ತು ಬಟ್ ಥಿಯೇಟರ್ ಸಿಕ್ಕಿದ್ದಿಲ್ಲ ನನಗೆ ನಮ್ಮ ಕೂಡ ರಿಲೀಸ್ ಆದ್ಮೇಲೆ ತುಂಬಾ ಹೆಸರು ಬಂತು ಅದೊಂದು ಮೀಟಿಂಗ್ ಮೂಲಕ ನೋಡಿದ್ರಿ ಅದಾದ್ಮೇಲೆ ನಾನು ಇನ್ನೊಂದ್ಸಿನ ಮಾಡಿದೆ ಅದು ಕೂಡ ಶೂಟ್ ಕಂಪ್ಲೀಟ್ ಆಗಿದೆ ಅದ್ರ ಜೊತೆ ಜೊತೆಗೆ ನನ್ಗೆ ಮಲ್ಲಿಕ್ ಸರ್ ತುಂಬಾ ಹಳೆಯ ಸ್ನೇಹಿತ ಪರ್ಷ ಸೊ ಅವ್ರೊಂದು ಕತೆ ಮಾಡ್ಕೊಂಡ್ರು ಕತೆ ಕೇಳಿದಾದ್ಮೇಲೆ ಅವಾಗ್ಲೇ ಹೇಳಿದೆ ಸರ್ ನಾನು ಹಿಂಗೆ ಅಪ್ರೋಚ್ ಅಂತ ಸೊ ಅದ್ರಲ್ಲಿ ನಾನು ಸೆಲೆಕ್ಟ್ ಸೆಲೆಕ್ಟ್ ಆದ ಚಾನ್ಸ್ ಕೊಟ್ಟಂತಹ ಮಲ್ಲಿಕ್ ಸರ್ಗೆ ಅಂಡ್ ಅಶೋಕ್ ಸರ್ಗೆ ಗೆ ಅವಲ್ ಸರ್ ಗೆ സർ പാപ്പുലർ നോ ആകില്ല സർ ഇവർഗ് ಇಲ್ಲ ಮೊದಲೆಲ್ಲ ಮಾಡ್ತಿದ್ದೆ ಚಿಕ್ ಚಿಕ್ಕ ಶಾರ್ಟ್ಸ್ ಎಲ್ಲ ಮಾಡ್ತಿದ್ದೆ ರೀಲ್ಸ್ ಇರಲಿಲ್ಲ ಇನ್ಸ್ಟಾಗ್ರಾಮ್ ಇರಲಿಲ್ಲ ಮೊದಲು ಟೂ ತೌಸಂಡ್ ಸಿಕ್ಸ್ಟೀನ್ ಸೆವೆಂಟೀನ್ ಅಲ್ಲಿ ಅವಾಗಲೇ ನಾನು ಮಾಡ್ ಮಾಡಿ ಬಿಡ್ತಾ ಇದ್ದೆ ಫೇಸ್ಬುಕ್ ಆಗ್ತಾ ಇದೆ ಅದು ವೈರಲ್ ಆಗಿತ್ತು ಸೊ ಅದು ಅನ್ಅಫಿಷಿಯಲ್ ಲೈಕ್ ಮಾತಾಡ ಬಿಗ್ ಬಾಸ್ ಕೂಡ ಒಂದು ಟೂ ಟೈಮ್ಸ್ ನನ್ ಕಾಲ್ ಬಂದಿತ್ತು ಆವಾಗ್ಲೇನೆ ಪೇಪರ್ ಕೂಡ ತುಂಬಾ ಬಂದಿದೆ ಅದು ಲಾಸ್ಟ್ ಓ ಟಿ ಟಿ ಪ್ಲಾಟ್ಫಾರ್ಮ್ ನ ಕಾಲ್ ಮಾಡಿದ್ರು ನನಗೆ ಅಂದ್ರೆ ಅಲ್ಲಿ ಗೊತ್ತಿಲ್ಲ ನನ್ಗೆ ಹೇಗೆ ಹೋಗ್ಬೇಕು ಅಲ್ಲಿ ಏನ್ ಮಾಡ್ಬೇಕು ಅಂತ ನನ್ಗೆ ತುಂಬಾ ಜನ ಸ್ನೇಹಿತರು ಬೇಡ ಬಿಗ್ ಬಾಸ್ ಬೇಡ ಸಿನಿಮಾ ಮಾಡು ಅಂತ ಹೇಳಿದ್ರು ಸೊ ಅವಾಗ ನನ್ನ ಶಾರ್ಟ್ ಫಿಲ್ಮ್ ಮಾಡ್ತಾ ಮಾಡ್ತಾ ಬಂತ ಬಂದಾಗ ಸೋಷಿಯಲ್ ಮೀಡಿಯಾ ತುಂಬಾ ಫೇಮಸ್ ಆಗುತ್ತೆ ಇವಾಗ ಬಿಗ್ ಬಾಸ್ಗೆ ಹೋಗಬೇಕು ಇನ್ನೊಂದು ಚಿಕ್ಕ ಹಳ್ಳಿ ಹುಡುಗ ಒಂದು ಇಂಥ ಇಂಥ ನಾವು ಸಪೋರ್ಟ್ ಮಾಡಬೇಕು ಅಂತ ಸೊ ಅವಾಗ ವೈರಲ್ ಆಗ್ತಾ ಆಗ್ತಾ ಆಯ್ತು ಸೊ ಯಾರಿಗೆ ತುಂಬಾ ರಿಸಲ್ಟ್ ಚೆನ್ನಾಗ್ ಆಗುತ್ತೆ ಆ ಕಡೆ ನಮ್ಮ ಭಾಗದ ಕಡೆ ಸಿನಿಮಾನೇ ಸಿನಿಮಾದಿಂದ ಹೆಸರಾಗಿದೆ ಸೊ ಆ ಸಿನಿಮಾ ನಿಂದ ಬದುಕ್ತಾ ಇದ್ದೀನಿ ಅದರಿಂದ ಇನ್ನೊಂದು ಸಿನಿಮಾ ಮಾಡಿದೆ ಶೂಟ್ ಕಂಪ್ಲೀಟ್ ಆಗಿದೆ ಜೊತೆ ಈ ಸಿನಿಮಾ ಅಂಡ್ ಈ ಸಿನಿಮಾದಲ್ಲಿ ಪಾತ್ರ ಬಗ್ಗೆ ಹೇಳ್ಬೇಕಂದ್ರೆ ಇದು ಪಕ್ಕ ಉತ್ತರ ಕರ್ನಾಟಕ ಭಾಷೆ ಸಿನಿಮಾ ಅಲ್ಲಿ ಉತ್ತರ ಕರ್ನಾಟಕದ ಸಂಸ್ಕೃತಿ ನಮ್ಮ ಧರ್ಮ ಪರಂಪರೆ ಅಲ್ಲಿ ಲೈಫ್ ಸ್ಟೈಲು ಒಂದು ಹುಡ್ಗ ಓದಿ ಓದಿದ ಓದಿದವ್ ಹಿಂಗ್ ನೋಡ್ತಾರೆ ಓದಿದವ್ ಹಿಂಗ್ ನೋಡ್ತಾನೆ ಸೊ ಹಳ್ಳಿನ ಯಾರು ಕಾಪಾಡ್ತಾರೆ ಎಲ್ರು ಓದಿ ಓದಿ ಪಟ್ನಾ ಸೇರಿದ್ರೆ ಹಳ್ಳಿ ಉದ್ಧಾರ ಮಾಡೋದು ಯಾರು ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಎಲ್ರು ಓದಿ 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 ಸೀರೆ ಸೇರಿ ಹಳ್ಳಿನ ಅನಾಥಾಶ್ರಮ ಮಾಡ್ತಿದ್ದಾರೆ ಮತ್ತು ವೃದ್ಧಾಶ್ರಮ ಮಾಡ್ತಿದ್ದಾರೆ ನೀವು ಇವಾಗ ಹಳ್ಳಿಗೆ ಹೋಗಿ ಸರ್ ನಾನೇನು ರಿಸ್ಟ್ ನಮ್ಮ ಊರಿಗೆ ಹೋಗಿದ್ದೆ ಐ ತಿಂಕ್ ಮಧ್ಯಾಹ್ನ ಒಂದ್ ಗಂಟೆ ಅನ್ಸುತ್ತೆ ನಾನು ಟ್ವೆಂಟಿ ಟ್ವೆಂಟಿ ಅಲ್ಲಿ ಟ್ವೆಂಟಿ ಟ್ವೆಂಟಿ ನೋಡಿದಾಗ ಹೋದಾಗ ತುಂಬಾ ಜನ ಸ್ನೇಹಿತರು ಬಂದು ಮಾತಾಡ್ಸ ನನ್ನ ಅಣ್ಣ ಬಂದ್ರು ಅಣ್ಣ ಬಂದ್ರು ಅಂತ ಮೊನ್ನೆ ಹೋದಾಗ ಒಬ್ರು ಕಾಣ್ತಾ ಇಲ್ಲ ಅವರಲ್ಲಿ ಅಜ್ಜಿ ಅಜ್ಜ ವಯಸ್ಸಾದವರು ಸೊ ಇದು ಏನಿಗೆ ಏನಕ್ಕೆ ಆಗ್ತಿದೆ ಅಂದ್ರೆ ಜಾಬ್ ಸಿಗ್ತಾ ಇಲ್ಲ ಸ್ವಲ್ಪ ಸ್ವಲ್ಪ ಓದ್ಕೊಂಡು ಬೆಂಗಳೂರು ಸೆಟ್ಲಾ ಬಿಡ್ತಾರೆ ಅಪ್ಪ ಅಮ್ಮನ ಅನಾಥರ ಮಾಡ್ತಾರೆ ಅದೇ ಊರನ್ನ ವೃದ್ರಾಶ್ರಮ ಮಾಡ್ತಿದ್ದಾರೆ ಇದು ಒಂದು ಹಳಿ ಅಲ್ಲಿ ಓದ್ಕೊಂಡು ಅಪ್ಪ ಅಮ್ಮನ ಹೇಗ್ ನೋಡ್ಕೋಬೇಕು ಊರನ್ನೇ ಕಾಪಾಡಬೇಕು ಊರಲ್ಲಿ ಆಗುವ ಅನ್ಯಾಯಗಳನ್ನ ಹೇಗೆ ತಡಿಬೇಕು ಪಂಚಾಯತಿ ಏನಾಗ್ತಿರುತ್ತೆ ಅಥವಾ ಓದಿ ಓದಿ ಎಷ್ಟು ಜನ ಹಾಳಾಗ್ತಿದ್ದಾರೆ ಎಕ್ಸಾಂಪಲ್ ಲೋ ಆಗಿರ್ಬೋದು ಈಗ ಎಲ್ಲರೂ ಹೇಳ್ತಾರೆ ಓದದೇ ಇರೋನೆ ನನ್ನ ಈ ಸಿನಿಮಾದಲ್ಲಿ ಒಂದೆರಡು ಲೈನ್ ಇದೆ ನನ್ಗಿಂತ ಚೆನ್ನಾಗಿ ಓದಾನೆ ಲೋವಾಗಿದ್ದೋಗ್ತಾನೆ ಅಂದ್ ಸಾಯ್ ಅಟೆಂಟ್ ಮಾಡಿರ್ತಾನೆ ಅವ್ನು ಕಾಪಾಡ್ತಾನೆ ಈ ತರ ತುಂಬಾ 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 ನಿಮಗೆ ತರ ಒಳ್ಳೆ ಪಾಯಿಂಟ್ಸ್ ಇದೆ ಅದ್ ಅಚ್ಚುಕಟ್ಟಾಗಿ ನಮ್ಮ ಭಾಷೆಯಲ್ಲಿ ನಮ್ಮ ಭಾಗದ ಕಥೆ ನೆಟ್ಕೊಂಡು ಅಲ್ಲಿ ಹೇಗೆ ತೋರ್ ಒಬ್ಬ ಹುಡುಗ ಲೈಫ್ ಸ್ಟೈಲ್ ಹೇಗಿರುತ್ತೆ ಅದನ್ನ ನೀಟಾಗಿ ತೋರಿಸಿದ್ದಾರೆ ಪಕ್ಕಾ ಅಡಿ ಗ್ಲಾಮರ್ ಪಾತ್ರ ಇದು ರಂಗಾಯಣ ಸರ್ ಜೊತೆ ವರ್ಕ್ ಮಾಡಿದ್ರೆ ತುಂಬಾ ಖುಷಿ ಆಯಿತು ಅಂಡ್ ರಾಜೇಶ್ ಕಾರ್ ಅಂತ ಆಗಿರ್ಬೋದು ತುಂಬಾ ಜನ ಕಲಾವಿದರು ತುಂಬಾ ಸಪೋರ್ಟ್ ಮಾಡಿ ತುಂಬಾ ಚೆನ್ನಾಗಿ ಮಾಡಿದೀವಿ ಮಾಧ್ಯಮದ ಸ್ನೇಹಿತರಂತಾನೆ ನಾವು ಇವತ್ತು ಈ ಲೆವೆಲ್ ಬಂದಿದ್ದೀನಿ ನನ್ನ ಎಲ್ಲ ತುಂಬಾ ಜನ ಇಂಟರ್ವ್ಯೂ ಮಾಡಿದ್ದಾರೆ ನೀವು ಯಾವಾಗ್ಲೂ ಹೇಳಿದ್ರೆ ಸರ್ ಪಾಪುಲರ್ ಅಂತ ನನ್ನ ಪಾಪುಲರ್ ಮಾಡದೆ ಮೀಡಿಯಾ ಸೊ ಆ ಮೀಡಿಯಾಗ ನಾನು ಯಾವ್ದು ಋಣಿಯಾಗಿರ್ತೀನಿ ನಮ್ಮ ಸಿನಿಮಾ ದಯವಿಟ್ಟು ಪ್ರಮೋಟ್ ಮಾಡಿ ಚೆನ್ನಾಗಿರು ಪ್ರಮೋಟ್ ಮಾಡಿ ಸುಮ್ಕೊಂಡು ಬೇಡ ಈಗ ಇನ್ನೊಂದು ರೀಸೆಂಟ್ ಆಗಿ ಸ್ಲೋ ಫ್ರಮ್ ಸೋ ಸಾಕತ್ ಹೋಗ್ತಾ ಇದೆ ಅಲ್ಲಿ ಯಾವುದೂ ಪ್ರಮೋಷನ್ ಇಲ್ಲ ಬಟ್ ಕಂಟೆಂಟ್ ಸಿನಿಮಾ ಗೆದ್ದೇ ಆಗಿರುತ್ತೆ ಅನ್ನೋಕ್ಕೊಂದು ಎಕ್ಸಾಂಪಲ್ ಅದು ಸೊ ನಮ್ಮ ಸಿನಿಮಾದಲ್ಲಿ ನಮ್ಮ ಭಾಷೆಯ ಕಂಟೆಂಟ್ ಸಾಕತ್ ಅಂತ ಅನ್ಕೊಂಡಿದೀನಿ ಅಂಡ್ ಇಂತ ಪಾತ್ರ ಕೊಟ್ಟಂತಹ ನಿರ್ದೇಶಕರಿಗೆ ಅಂಡ್ ನಿರ್ಮಾಪಕರಿಗೆ ನನ್ಗೆಲ್ಲಾ ತಂತ್ರಜ್ಞರಿಗೆ ನಾನು ಅವಾಗ ಸರ್ ಹೇಳಿದ್ರು ಸಮರ್ಸರ್ ಜೊತೆ ವರ್ಕ್ ಮಾಡ್ತಾ ಇದ್ದೀನಿ ಎಮ್ ಎಸ್ ಫಿಮ್ ಬ್ಯಾಕ್ ಸ್ಕೋರ್ ನೋಡಿದಾಗ ಒಂದೊಂದು ಫ್ಯಾನ್ ಆಗಿದೆ ಅವ್ರ ಜೊತೆ ವರ್ಕ್ ಮಾಡ್ತಿದ್ದೀನಿ ಸೊ ಖುಷಿ ಇದೆ ಟ್ಯಾನಿ ಬಸ್ ಎಲ್ಲ ವರ್ಕ್ ಮಾಡಿದ್ದಾರೆ ಸೊ ಐಸ್ ಓದೋದೇ ಬೇಡದೇ ಪ್ರಮೋಟ್ ಮಾಡ್ತಿಲ್ಲ ಮೇಡಮ್ ಈಗ ಅದು ಓದಿದ್ರೆ ಏ ಗ್ರೂಪ್ ಅಂತ ಅನ್ಕೊಳ್ಳಿ ಓದಿದ್ರು ಡಿ ಗ್ರೂಪ್ ಅನ್ಕೊಳ್ಳಿ ನಾವು ವಿಜನ್ ಹೇಗಿರುತ್ತೆ ಅಂದ್ರೆ ಈಗ ಓದಿದ್ರೆ ಕಾನ್ಸನ್ ಮಾಡ್ತಾರೆ ಚಿಕ್ಕ ವಯಸ್ಸಲ್ಲಿ ಏನು ವಿಚಾರ ಓದು ಓದ್ ಓದ್ ಅಂತಾರೆ ಅವ್ನು ಓದಿಸ್ತಾರೆ ಬಟ್ ಓದಿದ್ರೆ ಈಗ ಎಕ್ಸಾಂಪಲ್ ಒಂದ್ ಅಲ್ಲಿ ಆಕ್ಸಿಡೆಂಟ್ ಆಗ್ಬಿಟ್ಬಿಟ್ರೆ ನಮ್ ಕಡೆ ಹಳ್ಳಿ ಜನ ಬರ್ತಾರೆ ಅಂದ್ರೆ ಅವ್ನು ಏನ್ ಮಾಡ್ತಾನೆ ಗೊತ್ತಾ ಅವ್ನ ಎಕ್ಸಾಂಪಲ್ ಓದಿದ್ರೆ ಬ್ಲಡ್ ಗ್ರೂಪ್ ಅಯ್ಯೋ ಅವ್ನಿಗೆ ಏನೋ ಕಾಯಿಲೆ ಇರಬಹುದು ಬ್ಲಡ್ ಬುಟ್ ಪಡೆಯುತ್ತಾನೆ ಓದಿದಿರೋ ಹೋಗ್ತಾನೆ ಅವನ ಹಾಸ್ಪಿಟ್ಲಿಗೆ ಇಲ್ಲಿ ಅಡ್ವಾಂಟೇಜ್ ಹೇಳ್ತೀನಿ ಡಿಸ್ಅಡ್ವಾಂಟೇಜ್ ಹೇಳ್ತಿಲ್ಲ ನಾನು ಇಲ್ಲಿ ಮನುಷ್ಯತ್ವ ಮೇಡಮ್ ಎಜುಕೇಶನ್ ಇಲ್ಲದೆ ಇದ್ದಾಗ ಮನುಷ್ಯನ ಇರುತ್ತೆ ಮೇಡಮ್ ಫಸ್ಟ್ ಎಜುಕೇಶನ್ ಬರ್ತಾ ಬರ್ತಾ ಬಂದಿದೆ ನಮಗೆ ಬಟ್ ಮನುಷ್ಯತ್ವ ಮನುಷ್ಯತ್ವನ್ನ ಈ ಸಿನಿಮಾದಲ್ಲಿ ತೋರಿಸ್ತಿದೆ ಓದ್ ಬೇಡ ಅವರು ಇಷ್ಟ ಓದ್ಕೊಳ್ಳಿ ಸರ್ ಇದು ಓದದೆ ಇರೋ ಹುಡುಗರ ಕಥೆ ಇದೆ ಅಷ್ಟೇ ನಾವು ಎಲ್ಲೂ ಪ್ರಮೋಟ್ ಮಾಡ್ತಾರೆ ಓದ್ಬೇಕು ಓದ್ಬೇಡ ಅಂತ ಎಜುಕೇಶನ್ ಇರಬೇಕೆ ಅದೆಲ್ಲ ಸರ್ ಎಜುಕೇಶನ್ ಇಲ್ಲಿ ಹೌದು ಅಲ್ಲ ಅದೊಂದು ಪ್ಲೈನ್ ತೋರಿಸಿದ್ದಾರೆ ಅಷ್ಟೇ

ಅದೇ ಈ ಕಡೆ ಉತ್ತರ ಭಾಗ ಈ ಕಡೆ ಭಾಗ ಬಂದಾಗ ಉತ್ತರ ಭಾಗಕ್ಕೆ ಅದು ಹೀಗೆ ಸಿನಿಮಾ ವೈಸ್ ಅಂತ ಏನು ಪ್ರಮೋಷನ್ಸ್ ವೈಸ್ ಏನು ಮಾಡಿದ್ದೀರಾ ನೀವು ಫಸ್ಟ್ ಸಿನಿಮಾಗೆ ನಾವು ಟೈಮ್ ಅಂತ ಹೇಳಿದ್ರೆ ನೀವು ಆ ಭಾಗದಲ್ಲಿ ಮಾತ್ರ ಸ್ಟಾರ್ ಆಗಿದ್ದೀರಿ ಹೌದು ಸಕ್ಸಸ್ ಕಂಡಿದ್ದೀವಿ ಈ ಭಾಗದಲ್ಲಿ ನೀವು ವರ್ಕ್ ಮಾಡ್ತೀರಾ ಅನ್ನೋದು ರೀಚ್ ಮತ್ತೆ ಅದಕ್ಕೆ ಪೂರಕವಾಗಿ ಈ ರೂರಲ್ ಸ್ಟಾರ್ ಅಂತ ಬಿಡಿದುಕೊಟ್ಟಿದ್ದಾರು ಯಾವಾಗ ಆಯಿತು ಹೇಗೆ 2021 ತೌಸಂಡ್ ಟ್ವೆಂಟಿ ಒನ್ ಆದ್ಮೇಲೆ ಶಿವಮೊಗ್ಗದಲ್ಲಿ ಒಂದು ಕುಂಭದ್ವತಿ ಯುವಕರ ಸಂಘ ಅಂತ ಇದೆ ಅವ್ರ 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 ಕಡೆಂತ ರೂರಲ್ ಸ್ಟಾರ್ ಕೊಟ್ಟಿದ್ದಾರೆ ನಾನು ಇವತ್ತಿಗೂ ನಾನು ಫೇಸ್ಬುಕ್ ಅಡಿ ಆಗಿರ್ಬೋದು ಇನ್ಸ್ ಸೋಷಿಯಲ್ ಮೀಡಿಯಾದಲ್ಲಿ ಯಾವುದನ್ನು ಸ್ಟಾರ್ ಕೊಡಲಿಲ್ಲ ರೂರಲ್ ಅಂಜೆ ಇಟ್ಕೊಂಡಿದ್ದೀನಿ ಸ್ಟಾರ್ ಬಿಕಾಸ್ ಐಮ್ ನಾಟ್ ಎ ಸ್ಟಾರ್ ಒಬ್ಬ ಕಲಾವಿದ ಅಷ್ಟೇ ಅಂಡ್ ನೀವು ಕೇಳಿದ್ರೆ ಅವಾಗಲೇ ಪಾಪುಲರಿಟಿ ಕಂಟೆಂಟ್ ಇದೆ ಕಂಟೆಂಟ್ ಯಾವುದೇ ಸಿನಿಮಾ ಬಂದರೂ ಒಬ್ಬ ಬೇಸಿಕಲಿ ಈಗ ಹೊಸ ಈಗ ದೊಡ್ಡ ದೊಡ್ಡ ಸ್ಟಾರ್ ಗಳು ಏನೇ ಅವರು ಮೊತ್ತಿಲ್ಲ ಅವ್ರು ಯಾರು ಫ್ಯಾನ್ಸ್ ಇರಲಿಲ್ಲ ಅಂಡ್ ಇವ್ರು ತೇಡ ಇರಲಿಲ್ಲ ಸೊ ಕಂಟೆಂಟ್ ನಂಬ್ಕೊಂಡು ಅವರು ಇವತ್ತಿಗೂ ದೊಡ್ಡ ಸ್ಟಾರ್ ಆಗಿದ್ದಾರೆ ಸೊ ನಾನು ಕಂಟೆಂಟ್ ನಂಬಿದ್ದೀನಿ ಸರ್ ಈ ಕಂಟೆಂಟೇ ಸಿನ್ಮಾ ಸಿನಿಮಾಗ ಒಂದು ಗಟ್ಟಿ ಕಥೆ ಇದ್ರೆ ಅದೇ ಯಾವ ರೀತಿ ಹೀರೋ ಆಗಿ ನಿಲ್ಲುತ್ತೆ ಅಂತ ಬಹಳ ಜನ ಹೇಳಿದ್ರೆ ಧನ್ಯವಾದಗಳು ತುಂಬಾ ಒಳ್ಳೇದಾಗ್ಲಿ ಈ ಸಿನಿಮಾ ಮೂಲಕ ಅಂಜನ್ ನಿಮ್ಗೆ ಈ ಸಿನಿಮಾದ ನಾಯಕಿ ನಮಸ್ಕಾರ ಎಲ್ಲರಿಗೂ ಫಸ್ಟ್ ಆಫ್ ಆಲ್ ಸಾರಿ ಫೈವ್ ಟೆನ್ ಮಿನಿಟ್ಸ್ ಲೇಟ್ ಆಯಿತು ನಾನು ಊರಿಂದ ಬರಬೇಕಾಗಿದ್ದರಿಂದ ಸೊ ಕ್ಷಮಿಸಿ ಓಕೆ ಓಕೆ ದಿಸ್ ಇಸ್ ನಾನು ಚೈತ್ರಾ ತೋಟದ ಅಂತ ಇಷ್ಟ ಇಷ್ಟಪಡ್ತೀನಿ ಸೊ ಮೂಲತಃ ಹುಬ್ಬಳ್ಳಿಯವಳು ನಾನು ಸರ್ ಫಸ್ಟ್ ಕತೆ ಕೇಳೋಕೆ ಮೀಟ್ ಆದಾಗ ನಮಗೆ ಕನೆಕ್ಟ್ ಆಗಿದ್ದು ಒಂದು ಅಂದ್ರೆ ನಮ್ಮ ತಾತ ಹುಟ್ಟು ಬೆಳೆದೆ ಊರೆಲ್ಲ ಬಾಗಲಕೋಟೆ ಜಿಲ್ಲೆ ಬಾದಾಮಿ ಸೊ ಅದೊಂದು ಸ್ವಲ್ಪ ಕನೆಕ್ಟ್ ಆಯ್ತು ಅಂಡ್ ಕತೆ ಕೂಡ ನಮ್ಮ ಸೊಗಡು ಲೈಕ್ ನಮ್ಮ ಉತ್ತರ ಕರ್ನಾಟಕ ಭಾಗದ ಎಲ್ಲ ಲೈಕ್ ಈ ನಾಟಿ ಅಂತಿರಲ್ಲ ದಟ್ ರಫ್ ಅಂಡ್ ಟಫ್ ಆ ಸ್ಟೈಲ್ ಆ ಹಳ್ಳಿ ಸೊಗಡೇನಿದೆ ಆ ಕಥೆಯಲ್ಲಿ ಲೈಕ್ ನಿಮ್ಗೆ ತುಂಬಾ ಎದ್ ಕಾಣುತ್ತೆ ಅಂಡ್ ನನ್ನ ಪಾತ್ರಕ್ಕೆ ಬಂದ್ರೆ ಸ್ವಲ್ಪ ನಮ್ಮ ಊರ್ ಕಡೆ ತುಂಬಾ ಇದು ಹಾರ್ಟ್ ಟಚಿಂಗ್ ಇರುತ್ತೆ ಲೈಕ್ ಒಬ್ಬ ಹುಡುಗಂಗೆ ಅಕ್ಕನ್ ಮಗಳು ಇಲ್ಲ ಆ ತರ ಲೈಕ್ ಮಾವ ಅಂತ ಕರ್ಸ್ಕೊಳ್ಳೋದು ಸೊ ದಟ್ ರಿಲೇಷನ್ ತುಂಬಾನೇ ಪ್ಯೂರ್ ಅನ್ಕೊಳ್ಳಿ ಲೈಕ್ ಫ್ಯೂಚರ್ ಅಲ್ಲಿ ಅವ್ರ ಮದ್ವೆ ಆಗ್ಬೋದು ಆಗದಲ್ಲೇ ಇರ್ಬೋದು ಬಟ್ ದೆನ್ ದಟ್ ಚೈಲ್ಡ್ಹುಡ್ ಜರ್ನಿ ಏನಿರುತ್ತೆ ಇವ್ರದು ಅಕ್ಕನ್ ಮಗಳ ಜೊತೆ ಇಲ್ಲ ಮಾವನ್ ಜೊತೆ ಸೊ ದಟ್ ವಿಲ್ ಬಿ ವೆರಿ ಬ್ಯೂಟಿಫುಲ್ ಸೊ ಆ ಕತೆನ ಇಲ್ಲಿ ತೋರ್ಸಿದ್ದಾರೆ ಇದು ತುಂಬಾ ಜನಕ್ಕೆ ಕನೆಕ್ಟ್ ಆಗುತ್ತೆ ಅಂತ ನಾನು ನಂಬಿದೀನಿ ಅಂಡ್ ಕತೆ ತುಂಬಾ ಚೆನ್ನಾಗಿದೆ ನನಗೆ ಇದರಲ್ಲಿರೋ ಸಾಂಗ್ಸ್ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಸೊ ಸ್ವಲ್ಪ ಸ್ವಾರ್ಥಿಯಾಗಿ ಪ್ರಿಯಾರಿಟಿ ವೈಸ್ ನನ್ನ ಮಾಡಿರೋ ಸಾಂಗ್ ಸಿಕ್ಕಾಪಟ್ಟೆ ಇಷ್ಟಪಡ್ತೀನಿ ಅದಾದ್ಮೇಲೆ ನನ್ಗೆ ಪರ್ಸ್ನಲಿ ನಮ್ಮ ಡೈರೆಕ್ಟರ್ ಸರ್ ಮಲ್ಲಿಕಾರ್ಜುನ್ ಸರ್ ಒಂದು ಲಿರಿಕ್ಸ್ನ ನ ಬರೆದಿದ್ದಾರೆ ಅದು ನನಗೆ ತುಂಬಾನೇ ಇಷ್ಟ ಆಯ್ತು ಒಂದು ಲೈನ್ ಇದೆ ಸೊ ಐ ಡೋಂಟ್ ರಿವೀಲ್ ಇಟ್ ನೌ ಬಟ್ ತುಂಬಾ ಚೆನ್ನಾಗಿದೆ ಅದು ಕತೆ ಸಸ್ಪೆನ್ಸ್ ಇಲ್ಲ ಬಟ್ ಆ ಲೈನ್ ತುಂಬಾ ಚೆನ್ನಾಗಿದೆ ಬಟ್ ಐ ಡೋಂಟ್ ನೋ ಇವಾಗ ಹೇಳ್ಬೋದು ಟೆಕ್ನಿಕಲ್ ವೈಸ್ ಕೂಡ ತುಂಬಾ ಸ್ಟ್ರಾಂಗ್ ಆಗಿದೆ ಟೀಮ್ ಅಂಡ್ ಕ್ಯಾಸಿಂಗ್ ವೈಸ್ ಕೂಡ ಅಷ್ಟೇ ತುಂಬಾ ದೊಡ್ಡ ದೊಡ್ಡವ್ರ ಜೊತೆ ವರ್ಕ್ ಮಾಡುವಂತ ಅವಕಾಶ ಸಿಕ್ತು ಆ್ಯಂಡ್ ಕಮಿಂಗ್ ಟು ರೂರಲ್ ಸ್ಟಾರ್ ರಂಜನ್ ಅವರು ಓಕೆ ಅಂಜನ್ ಅವರು ವೆರಿ ಡೆಡಿಕೇಟೆಡ್ ಅನ್ ದ ಸೆಟ್ಸ್ ಅಂಡ್ ಅವ್ರು ಹೇಳಿದ್ರು ಇಟ್ ಎಸ್ ಡಿ ಗ್ಲಾಂ ಪಾತ್ರ ಅಂತ ಸೊ ಅದೇ ತಕ್ಕನಂಗೆ ಹಿ ಹಸ್ಬೆಂಡ್ ಅಹ್ ಎಲ್ಲಾ ಶ್ರಮನ ವಹಿಸಿ ಮಾಡಿದ್ದಾರೆ ಅಂಡ್ ಸೆಟ್ ಅಲ್ಲಿ ಕೂಡ ಅಷ್ಟೇ ನಾನು ಏನೋ ವರ್ಕ್ ಮಾಡಕ್ಕೆ ಅಂತ ಬಂದಿದ್ದೀನಿ ಅಂತ ಅನ್ನಿಸ್ಲಿಲ್ಲ ಅಹ್ ತುಂಬಾನೇ ಖುಷಿ ಆಯ್ತು ಇಡೀ ಶೂಟಿಂಗ್ ಜರ್ನಿ ಕಂಪ್ಲೀಟ್ಲಿ ನಮ್ಗೆ ಒಂದು ಫ್ಯಾಮಿಲಿ ಜೊತೆ ಇದ್ದಂಗೆನೆ ಇತ್ತು ಅಂಡ್ ಸಿನ್ಸ್ ನಾವು ಬಾದಾಮಿಯಲ್ಲೇ ಎಲ್ಲ ಶೂಟ್ ಮಾಡಿದ್ರಿಂದ ಆ ನಮ್ಮ ಊರು ಅನ್ನೋ ಒಂದು ಸೆಂಟಿಮೆಂಟ್ ಸ್ವಲ್ಪ ಕನೆಕ್ಟ್ ಆಯ್ತು ಅಂಡ್ ಫಸ್ಟ್ ಆಫ್ ಆಲ್ ಥ್ಯಾಂಕ್ ಯು ಸೋ ಮಚ್ ಮಲ್ಲಿಕ್ ಸರ್ಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ಅಂಡ್ ಆಲ್ಸೋ ಅಂಜನ್ ಅವ್ರಿಗೆ ಟು ಸೆಲೆಕ್ಟ್ ಮೀ ಲೈಕ್ ಬೀಂಗ್ ಅ ಪಾರ್ಟ್ ಆಫ್ ದ ಸೆಲೆಕ್ಷನ್ ಪ್ರಾಸೆಸ್ ಅಂಡ್ ನಮ್ಮ ಸಾಯಿ ಸ್ಟಾರ್ ಸಿನಿಮಾಸ್ ಅನ್ನೋ ಒಂದು ಹೊಸ ಬ್ಯಾನರ್ ಇಂದ ಈ ಹುಲಿ ಬೀರ ಅನ್ನೋ ಅಂತ ಮೊದಲನೇ ಚಿತ್ರ ಬರ್ತಾ ಇದೆ ಅದರಲ್ಲಿ ನಾನು ಪಾತ್ರ ವಹಿಸಿದ್ದೀನಿ ಅಂತ ನನಗೆ ತುಂಬಾ ಖುಷಿ ಇದೆ ಅಂಡ್ ಇದೇ ರೀತಿ ಸಾಯಿ ಸ್ಟಾರ್ ಸಿನಿಮಾ ಬ್ಯಾನರ್ಸ್ ಇಂದ ಒಳ್ಳೊಳ್ಳೆ ಸಿನಿಮಾಗಳು ಬರಲಿ ಆ್ಯಂಡ್ ಹೊಸ ಪ್ರತಿಭೆಗಳು ನಮ್ಮಂತವ್ರಿಗೆ ಇನ್ನೂ ಹೆಚ್ಚು ಅವಕಾಶ ಕೊಟ್ಟು ಅವ್ರನ್ನ ಬೆಳೆಸಲಿ ಅಂತ ಒಳ್ಳೇದು ಬಯಸ್ತೀನಿ ಯಾ ಥ್ಯಾಂಕ್ ಯು ಮಚ್ ಸಾರಿ ಇವಾಗ ಇದೇ ಫಸ್ಟ್ ಬಿಡುಗಡೆ ಆದ್ರೆ ಇದೇ ನನ್ನ ಡೆಬ್ಯೂ ಸಿನಿಮಾ ಅಂತ ಹೇಳ್ಬೋದು ಬಟ್ ಇದಕ್ಕೂ ಮುಂಚೆ ಮಾಡಿದ್ದೀನಿ ಸರ್ ಆಸ್ ಅ ಲೀಡ್ ನಾನು ಸೆಕೆಂಡ್ ಲೀಡ್ ಆಗಿ ಬ್ರಹ್ಮ ರಾಕ್ಷಸ ಅಂತ ವರ್ಕ್ ಮಾಡಿದ್ದೆ ಡೈರೆಕ್ಟರ್ ಶಂಕರ್ ಅವ್ರದ್ದು ಅಂಡ್ ವಿದುರ ಅಂತ ಪ್ರೆಸ್ ಮೀಟಿಗೆ ಮುಕ್ಷೇಂದ್ರ ಸರ್ ಅಂಡ್ ಮನು ಸರ್ ಬಂದಿದ್ರು ಅಂಡ್ ಅದರದ್ದು ಆಡಿಯೋ ಲಾಂಚ್ ಆಗಿತ್ತು ಬೈ ನಾರಾಯಣ್ ಸರ್ ಎಸ್ ನಾರಾಯಣ್ ಸರ್ ಅದೊಂದು ಬಿಡುಗಡೆಗೆ ರೆಡಿ ಇದೆ ಅಂಡ್ ಈಗ ಆಸ್ ಒನ್ ಆಫ್ ಲೀಡ್ ಅಲ್ಲಿ ಮಾಡಿದ್ದೀನಿ ಅಂಡರ್ ಚಂದ್ರಶೇಖರ್ ಬಂಡಿಯಪ್ಪ ಸರ್ ಟೀಮ್ ಜೊತೆನೆ ಇನ್ನೊಂದು ಮೂವಿ ಮೂವಿ ಬರ್ತಿದೆ ಸೊ ಇಟ್ ಬಿ ಲೈಕ್ ರಿವೀಲ್ ಅದೇ ಡೆಬ್ಯೂ ಅನ್ನೋ ಈಗ ಸರ್ಮ ರಾಕ್ಷಸದಾಗಿ ಇಡೀ ಚಿತ್ರತಂಡದ ಬಗ್ಗೆ ನಿರ್ದೇಶಕರು ಒಂದು ಒಳ್ಳೆ ಕತೆ ಮಾಡಿಕೊಂಡು ಫಸ್ಟ್ ಟೈಮ್ ಸನಾತನ ಇದೊಂದು ಈ ತರ ಒಂದು ಸಿನಿಮಾ ಭಾಗದಲ್ಲಿ ಬಂದು ಮಾತಾಡೋದು ಕತೆ ಹೇಳೋರು ಕತೆ ಇಷ್ಟ ಆಯ್ತು ಅವಾಗನ ಒಂದು ಒಂದು ಚಾಲೆಂಜ್ ತರ ಒಂದು ಏನೊಂದು ವಿಷಯ ಎಲ್ಲರೂ ಸ್ವಲ್ಪ ಉತ್ತರ ಕರ್ನಾಟಕದ ಭಾಗದ ಒಂದು ಆ ಒಂದು ಜಾಗದಲ್ಲಿ ಶೂಟಿಂಗ್ ಮಾಡೋದು ಆಮೇಲೆ ಅಲ್ಲಿ ಒಂದು ರಂಗಭೂಮಿ ಕಲಾವಿದರು ಆಮೇಲೆ ತುಂಬಾ ಹೊಸ ಹೊಸದಾಗಿ ಒಂಥರ ಸ್ಕ್ರೀನ್ ನ ಫೇಸ್ ಮಾಡೋದು ತುಂಬಾ ಜನ ಇರ್ತಾರೆ ನಾವು ಅತಿ ಕಡಿಮೆ ಸಮಯದಲ್ಲಿ ಎಫೆಕ್ಟಿವ್ ಆಗಿ ಇರಬೇಕು ಆ ಥರ ಆ ಥರ ಎಲ್ಲ ಸ್ವಲ್ಪ ಚಾಲೆಂಜಸ್ ಇತ್ತು ಈ ಬಗ್ಗೆ ನಿರ್ದೇಶಕರು ನಮಗೆ ಹೇಳಿದಾಗ ನಾನು ಫಸ್ಟು ಅವ್ರ ಜೊತೆ ಒಂದು ಒಂದು ರೌಂಡ್ ಡಿಸ್ಕಸ್ ಮಾಡಿ ಟೆಕ್ನಿಕಲಿ ಏನೇನು ಬೇಕು ನನಗೆ ನನ್ನ ಒಂದು ಕೆಲಸ ಒಂದು ಮಾಡೋದಕ್ಕೆ ಏನೇನು ಬೇಕೆಲ್ಲ ಕೇಳಿದ್ವಿ ಅವಾಗ ನಾನೊಂದು ಎರಡು ಕ್ಯಾಮ್ರಾ ಕೇಳಿದಾಗ ನಮ್ಮ ನಿರ್ಮಾಪಕರು ಮೂರು ಜನ ನಿರ್ಮಾಪಕರು ನನಗೆ ತುಂಬಾ ತುಂಬ ತುಂಬ ತುಂಬಾ ನನಗೆ ಸಪೋರ್ಟ್ ಮಾಡಿದ್ದಾರೆ ನಾನು ಎರಡು ಕ್ಯಾಮ್ರ ಕೇಳಿದ್ದೀನಿ ಇಡೀ ಪಿಚ್ಚರು ನನಗೆ ಎರಡು ಕ್ಯಾಮ್ರಾ ಬೇಕು ಸರ್ ನನಗೆ ನನಗೆ ನಿರ್ದೇಶಕರು ನಿರ್ಮಾಪಕರು ನನಗೆ ಸಪೋರ್ಟ್ ಮಾಡಿದ್ರು ನನ್ನ ಜೊತೆಗೆ ನನ್ನ ತಂಡದಲ್ಲಿ ಹರ್ಷ ಅಂತೇಳಿ ನನ್ನ ಜೊತೆ ಕೆಲಸ ಮಾಡೋದು ಇನ್ನೊಪ್ಪಿ ಅವ್ರನ್ನೇ ಕೂತಿದ್ದಾರೆ ಆಮೇಲೆ ಇಡೀ ಚಿತ್ರ ನನ್ನ ಇಡೀ ಚಿತ್ರ ತಂಡ ಇಡೀ ತಂಡ ಅವ್ರ ಜೊತೆಗೆ ಅಷ್ಟು ದಿವಸ ಕೆಲಸ ಎರಡು ಶಿವಡಿನಲ್ಲಿ ಯಾವತ್ತು ಯಾವತ್ತು ಒಂದು ದಿವಸ ನಮಗೆ ಈ ಕೆಲಸ ಈ ಥರ ಮಾಡ್ತಿದೀವಿ ವಿಷಯ ಎಲ್ಲ ಸೇರಿ ಒಟ್ಟಿಗೆ ಅಂದರೆ ಯಾವುದು ಅಂದರೆ ಒತ್ತಡದಲ್ಲಿ ಯಾವುದು ಮಾಡಿದೆ ಎಲ್ಲ ಖುಷಿ ಖುಷಿಯಾಗಿ ಎಲ್ಲ ಚೆನ್ನಾಗಿ ಆದಷ್ಟು ಬೇ ಅಂದರೆ ಎಲ್ಲರೂ ಸಪೋರ್ಟ್ ಮಾಡಿದ್ರು ಚೆನ್ನಾಗಿ ಆಯಿತು ಎಲ್ಲ ನಾವು ಅಂದ್ಕೊಂಡಂಗೆ ಎಲ್ಲ ಮುಗಿಸಿದ್ದೀವಿ ಇನ್ನ ನೆಕ್ಸ್ಟ್ ರಿಲೀಸ್ ಗೆ ರೆಡಿ ಆಗ್ತಾ ಇದೆ ನಿಮ್ಮೆಲ್ಲರ ಸಹಕಾರ ಮತ್ತೆ ಸಪೋರ್ಟ್ ಬೇಕು ಇಲ್ಲ ಸರ್ ಎಲ್ಲ ಎಲ್ಲ ಲೈವ್ ಲೊಕೇಶನ್ಸ್ ಲೈವ್ ಲೊಕೇಶನ್ಸ್ ಅದು ಆಕ್ಚುಲಿ ಹೇಳ್ಬೇಕು ಸ್ವಲ್ಪ ನಿರ್ದೇಶಕರದ್ದು ಹೆಂಗಿತ್ತು ಡಿಮ್ಯಾಂಡ್ ಅಂದರೆ ಒಂದು ಸ್ವಲ್ಪ ರಾಲೆ ಅಂದರೆ ಹೆಂಗೆ ಕ್ಯಾಂಡಿಡೇಟ್ ಅನ್ನೋದ್ರ ಮಾಡಬೇಕಾಗ್ತದೆ ಬಟ್ ತುಂಬ ಪ್ಯೂರ್ ಕ್ಯಾಂಡಿಡೇಟ್ ಮಾಡೋಕೆ ಹೋಗಿಲ್ಲ ಸ್ವಲ್ಪ ನಮ್ಮ ಸಿನಿಮ್ಯಾಟಿಕ್ ಏನೇನು ಬೇಕು ಅದನ್ನು ಪ್ರಯತ್ನ ಮಾಡಿದ್ದೀನಲ್ಲ ಥ್ಯಾಂಕ್ ಯು ಸರ್ ಮೋಸ್ಟ್ಲಿ ನವೆಂಬರ್ ಡಿಸೆಂಬರ್ಗೆ ರಿಲೀಸ್ ಅಂತ ಪ್ಲ್ಯಾನ್ ಮಾಡ್ಕೊಳ್ಳಿ ಇನ್ನು ರೀ ರೆಕಾರ್ಡಿಂಗ್ ಎಲ್ಲ ಮಾಡಿಸ್ಬಿಟ್ಟು ಎಲ್ಲ ಎಲ್ಲ ಆದ್ಮೇಲೆ ಸೆನ್ಸಾರ್ ಮುಗಿಸ್ಕೊಂಡು ಒಂದು ಡೇಟ್ ಹೇಳ್ತೀವಿ ಸರ್ ಇದರಲ್ಲಿ ಫೈಟ್ ಒಂದು ನಾಲ್ಕು ಇದಾವೆ ನಾಲ್ಕು ಫೈಟ್ ಇದೆ ಎಲ್ಲವೂ ನ್ಯಾಚುರಲ್ ಫೈಟ್ ಅಂದರೆ ಊರಲ್ಲೆಲ್ಲ ಕುಸ್ತಿ ಗಿಸ್ತಿ ಆ ಥರ ಇರ್ತವಲ್ಲ ಆ ಥರ ಫೈಟ್ ನ್ಯಾಚುರಲ್ ಆಯಿತು ಹಾಂ ಅದೇ ನೋಡ್ಕೊಂಡು ಸರ್ ಸರ್ ನೋಡ್ಕೊಂಡು ಬರ್ಬೇಕು ಸಾಂಗ್ ಅದರಲ್ಲಿ ಸಾಂಗ್ಸ್ ಎಷ್ಟು ಸಾಂಗ್ಸ್ ಮೂರು ಸಾಂಗ್ ಅಂದ್ರೆ ನಾಲ್ಕು ಸಾಂಗ್ಸ್ ಇದೆ ಓಕೆ ಒಂದು ಟೀಮ್ ಫೋಟೋ ಫೋರ್ಪರ್ಚುನಿಟೀಸ್